ಗೈಸ್, ಇವಾಗ ನಾನು ಪಾರ್ಲರ್ ಬಂದಿದ್ದೀನಿ, ಸೆಲೂನ್ ಬಂದಿದ್ದೀನಿ.
ಅವ್ನು ಯಾರೋ ಕಡೆ. ಊರಬ್ಬ ಆಗಿರೋದ್ರಿಂದ ತುಂಬಾನೇ ಶಾಪಿಂಗ್ ಇದೆ. ಇವಳಂತೂ ಸಿಕ್ಕಾಪಟ್ಟೆ ಶಾಪ್ ಮಾಡಿದ್ದಾಳೆ.
ನೀನ್ ಮಾಡೇ ಇಲ್ಲನಾ?
ಹೌದು, ನಾನು ಕಮ್ಮಿ ಶಾಪ್ ಮಾಡಿರೋದು, ನೀನೇ ಜಾಸ್ತಿ ಮಾಡಿರೋದು ಶಾಪ್.
ಇಬ್ರು ಈಕ್ವಲ್ ಆಗಿ ಮಾಡಿದ್ದೀವಿ.
ಓಕೆ ಗೈಸ್, ಜನ ಬಂದರು, ಆಮೇಲೆ vlog. Guys, welcome back to my YouTube channel. So ಇವತ್ತಿನ ಈ ವಿಡಿಯೋ ಬಂದುಬಿಟ್ಟು ನಾನು ರಶ್ಮಿ ಶಾಪಿಂಗ್ ಅಂತ ಆಚೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ನಾನು ರಶ್ಮಿ ಆಚೆ ಹೋಗ್ತಾ ಇರೋದು. ಸೊ ಯಾ, ಇವತ್ತು ಏನೇನು ಶಾಪ್ ಮಾಡ್ತೀವಿ ಅಂತ ತೋರಿಸ್ತೀನಿ. ಸ್ವಲ್ಪ ಜ್ಯುವೆಲ್ಸ್ ಎಲ್ಲ ಶಾಪ್ ಮಾಡಬೇಕು. ಸೊ let's ಇವತ್ತಿನ ವ್ಲಾಗ್.
ಏನು ಮಾಡ್ತೀಯ?
ಸೊ ಜ್ಯುವೆಲ್ಸ್ ಎಲ್ಲ ಶಾಪ್ ಮಾಡಬೇಕು. ಶಾಪ್ ಮಾಡಿಕೊಂಡು ಬರ್ತೀವಿ.
ಊರಬ್ಬ ಗೈಸ್ ನಮ್ಮದ್ರಲ್ಲಿ.
ಎಷ್ಟೋ ದಿನ ಆದಮೇಲೆ ರಶ್ಮಿ ನನ್ನ ವ್ಲಾಗಲ್ಲಿ ಬರ್ತಾ
ಏ, ನಾನು ಬ್ಲ್ಯಾಕೆ ಕಾಣಿಸ್ತಿದ್ದೀನಿ.
ನನಗೆ ಒಂದು ಫೋಟೋ ಕ್ಲಿಕ್ ಮಾಡು.
ಇರು, ಈ ಸೈಡ್ ಇರ್ಬೇಕು ನಂದು.
ಊರಬ್ಬ ಆಗಿರೋದ್ರಿಂದ ತುಂಬಾನೇ ಶಾಪಿಂಗ್ ಇದೆ. ಇವಳಂತೂ ಸಿಕ್ಕಾಪಟ್ಟೆ ಶಾಪ್ ಮಾಡಿದ್ದಾಳೆ.
ನೀನ್ ಮಾಡೇ ಇಲ್ಲನಾ?
ಹೌದು, ನಾನು ಕಮ್ಮಿ ಶಾಪ್ ಮಾಡಿರೋದು, ನೀನೇ ಜಾಸ್ತಿ ಮಾಡಿರೋದು ಶಾಪ್.
ಇಬ್ರು ಈಕ್ವಲ್ ಆಗಿ ಮಾಡಿದ್ದೀವಿ.
ಓಕೆ ಗೈಸ್, ಜನ ಬಂದರು, ಆಮೇಲೆ ವ್ಲಾಗ್.
ಆ್ಯಕ್ಚುಲಿ ರಶ್ಮಿ ತುಂಬ ಶಾಪ್ ಮಾಡಿರೋದು, ನಾನೇನು ಶಾಪ್ ಮಾಡಿಲ್ಲ. ನಾನು ಮನೇಲಿರೋದೇ ಹಾಕ್ಕೊಳ್ತಾ ಇದ್ದೀನಿ. ಮನೆಯಲ್ಲಿರೋದೇ ಅಂತಂತಂದರೆ ಹೊಸದು ತೊಗೊಂಡಿರೋದು, ಹೋದ ವರ್ಷ ತೊಗೊಂಡಿರೋದು, ಅದನ್ನೇ ಬಳಸ್ಕೊಂಡು ಈ ವರ್ಷ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಅದ್ರ ಜೊತೆಗೆ ಸ್ವಲ್ಪ ಆ್ಯಡಾನ್ಸು, ವಾಲೆ ಆಗಿರ್ಬೋದು, ಬಳೆಗಳು ಆ ಥರದ್ದೆಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಡಾಬೆಲ್ಲ ಫುಲ್ ಹಳೇದಾಗ್ಬಿಟ್ಟಿತ್ತದು, ಚೆನ್ನಾಗಿರಲಿಲ್ಲ. ಹಂಗಾಗಿ ಒಂದು ಚೆನ್ನಾಗಿರೋ ಡಾಬು ಮತ್ತು ಪಾಪಡಿ ಬೊಟ್ಟು ಆ ಥರದ್ದೆಲ್ಲ ತೊಗೊಂಡಿದ್ದೀನಿ. ಇದ್ದರೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಅಟ್ಲೀಸ್ಟ್ ಎಲ್ಲ ಈ ಸರಿ ತುಂಬ ಗ್ರ್ಯಾಂಡಾಗಿ ರೆಡಿ ಆಗ್ತಾಯಿದ್ದಾರೆ. ಇದು 12 ವರ್ಷ ಆದಮೇಲೆ ಊರಬ್ಬ ನಡೀತಾ ಇರೋದು.
ಸೊ let's see, ಇವಾಗ ರೀಚ್ ಆಗಿದ್ದೀವಿ, ಏನೇನು ಶಾಪ್ ಮಾಡ್ತೀವಿ.
ಆ್ಯಕ್ಚುಲಿ ನಾವು ಜಾಸ್ತಿ ಏನೂ ತೊಗೊಳೋದು ಬೇಡ, ಏನು ಇವಾಗ ಬೇಸಿಕ್ ನಮಗೇನು ಬೇಕು ಅದನ್ನು ಮಾತ್ರ ತೊಗೊಂಡು ನಾನು ಬರೋಣ ಅಂದ್ಬಿಟ್ಟು ತೊಗೊಂಡ್ವಿ. ಎಲ್ಲ ತೊಗೊಂಡು ಬಂದು ಪಾನಿಪುರಿ ತಿನ್ಕೊಂಡು ಆಮೇಲೆ ನಾನು ರಶ್ಮಿ ವಾಕಬಲ್ ಡಿಸ್ಟೆನ್ಸ್ ಇತ್ತು ಮೆಟ್ರೋಗೂ ನಮಗೂ, ವಾಕ್ ಮಾಡಿಕೊಂಡೇ ಹೋದ್ವಿ.
ಸೊ ಶಾಪಿಂಗ್ ಎಲ್ಲ ಮಾಡಿ ಇದಾಯ್ತು. ಅಲ್ಲಿ ವ್ಲಾಗ್ ಮಾಡಂಗಿಲ್ಲ, ಹಾಗಾಗಿ ಮಾಡಕ್ ಹೋಗ್ಲಿಲ್ಲ. ಸೊ ಕ್ರಾಸ್ ಮಾಡ್ಬೇಕು ರೋಡು, ಅದೇ ಒಂದು ಬಿಗ್ ಟಾಸ್ಕ್. ಎಷ್ಟು ಚೆನ್ನಾಗಿದೆ ನೋಡಿ ಇದು. ಏನಾಯ್ತು? ಸಿಗ್ನಲ್ ಬಿದ್ದಿತ್ತು.
ನಡಿ.
ಬಾಯ್ ನೋಡಿ, ಹೆಂಗ್ ಕಚ್ಕೊಂಡಿದ್ದೆಲ್ಲ ಕುಡ್ತಾಳೆ, ನಾನು ಹೆಂಗ್ ಕುಡಿಯೋದು?
ಬೇಕಾದ್ರೆ ಕುಡಿ, ಇಲ್ಲ ಬಿಡು.
ಬಾರೆ ಬೇಗ ರಶು.
ಸೊ ನೀವೇನಾದರೂ ರಾಂಪುರ ಕಡೆ ಹೋದರೆ ಈ ಫಿಶ್ ಫ್ರೈನ ಟ್ರೈ ಮಾಡಲೇಬೇಕು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಒಂದ್ಸರಿ ಅಂತೂ ಡೆಫಿನೆಟ್ಲಿ ಟ್ರೈ ಮಾಡಿ. ಈ ಕಬಾಬು ಚೆನ್ನಾಗಿರುತ್ತೆ, ಫುಲ್ ಫಿಶುನು ಚೆನ್ನಾಗಿರುತ್ತೆ. ಅದಾದಮೇಲೆ ಮನೆಗೆ ಬಂದೆ. ಆಮೇಲೆ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ, ಫುಲ್ ಟಯರ್ಡ್ ಆಗಿತ್ತು. ಹೋಲ್ ಡೇ ಆಚೆನೇ ಇದ್ನಲ್ವ, ಹಾಗಾಗಿ. ಆಮೇಲೆ ನೆಕ್ಸ್ಟ್ ಡೇ ಸರ್ವೇಶ್ಗೆ ಬಟ್ಟೆ ತರೋಣ ಅಂದ್ಬಿಟ್ಟು ಶಾಪಿಂಗ್ ಅಂತ ಹೋಗಿದ್ವಿ. ಅಲ್ಲಿ ಬಟ್ಟೆ ಎಲ್ಲ ಶಾಪ್ ಮಾಡಿಕೊಂಡು ಬಂದ್ವಿ. ಅದಾದಮೇಲೆ ಮನೆಗೆ ಬಂದು ದಾರಿಣಿಗೆ ನೇಲ್ ಆರ್ಟ್ ಮಾಡಿದೆ. ಅವಳಿಗೂ ಮಾಡಿಬಿಡೋಣ ಫಸ್ಟೇ ಅಂದ್ಬಿಟ್ಟು ಮಾಡಿದೆ.
ಸೊ ಇದು ನೆಕ್ಸ್ಟ್ ಡೇ ವ್ಲಾಗು. ದಾರಿಣಿಗೆ ನೇಲ್ ಆರ್ಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಚೆನ್ನಾಗಿ ಬಂದಿದೆ. ಅವಳಿಗೆ ಹೋದ ಸರಿ ತುಂಬ ಉದ್ದಾಗೋಗಿತ್ತು. ಸೊ ಈ ಸರಿ ಸ್ವಲ್ಪ ಮೀಡಿಯಮ್ ಲೆಂತ್ ಕೊಟ್ಟು ಮಾಡಿದ್ದೀನಿ. ಇಷ್ಟ ಆಯ್ತಾ?
ಸಖತ್ತಾಗೈತೆ.
ಆ್ಯಕ್ಚುಲಿ ಅವಳಿಗೆ ಅವಳ ಸ್ಕಿನ್ ಕಾಂಪ್ಲಿಮೆಂಟ್ ಮಾಡೋ ಥರ ಬೇಕಾಗಿತ್ತು. ಸೊ ಹೋದ ಸರಿ ಪಿಂಕ್ ಹಾಕಿದ್ರಿಂದ ಈ ಸರಿ ಸ್ವಲ್ಪ ನ್ಯೂಡ್ ಶೇಡ್ಗೆ ಹೋಗೋಣ ಅಂದ್ಬಿಟ್ಟು ನ್ಯೂಡಲ್ಲಿ ಹಾಕಿದ್ದೀನಿ. ನಂಗಂತೂ ಇಷ್ಟ ಆಯಿತು. ಆ್ಯಕ್ಚುಲಿ ಇದು ನಾನು ಮಾಡ್ಕೊಬೇಕಂತ ಇದ್ದಿದ್ದು, ಇವಳಿಗೆ ಮಾಡಿದ್ದೀನಿ. ಸಖತ್ತಾಗೇನೋ ಇದೆ. ನಿಮಗೂ ಏನಾದರೂ ಕ್ವೈರೀಸ್ ಬೇಕಂತಂದರೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಮೆಸೇಜ್ ಮಾಡಿ. ಸೊ ಯಾ,
ಸೊ ಗೈಸ್, ಇವಾಗ ನಾನು ಪಾರ್ಲರ್ಗೆ ಬಂದಿದ್ದೀನಿ, ಸೆಲೂನ್ ಬಂದಿದ್ದೀನಿ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಫೇಸ್ ನೋಡ್ಬೋದು ಹೆಂಗಾಗಿದೆ ಅಂತ, ಕಣ್ಣೆಲ್ಲ ಊದ್ಕೊಂಬಿಟ್ಟಿದೆ. ಅದು ಅದಕ್ಕೋಸ್ಕರ ಅಲ್ಲ, ನಾನು ಸ್ವಲ್ಪ ಜಗಳ ಎಲ್ಲ ಮಾಡಿದೆ, ಅದಕ್ಕೋಸ್ಕರ ಆಗಿರೋದು. ಆ್ಯಂಡ್ ವ್ಯಾಕ್ಸ್ ಕೂಡ ಮಾಡಿಸ್ಕೊಂಬಂದೆ. ಇವಾಗ ರಶ್ಮಿಗೆ ನೇಲ್ ಆರ್ಟ್ ಮಾಡಬೇಕು. ಯಾವ ಥರ ಮಾಡೋದು ಏನು ಅಂದ್ಬಿಟ್ಟು ಅವಳನ್ನ ಕೇಳೋಣ. ನಾನು ಅಂದ್ಕೊಂಡೆ ರೆಡ್ ಮಾಡಿಸ್ಕೊ ಅಂತ ಹೇಳಿದ್ದೀನಿ. Let's see ಅವಳೇನು ಪ್ಲ್ಯಾನ್ ಮಾಡಿದ್ದಾಳೆ ಅಂತ, ಅದ್ರ ಮೇಲೆ ಮಾಡೋಣ. ಸೊ ನಾನು ಕ್ಲಾಸಲ್ಲಿ ಮಾಡ್ಕೊಂಡಿದ್ದು, ಅದು ಬಿಟ್ಟರೆ ನಾನು ಯಾವುದೇ ನೇಲ್ ಆರ್ಟ್ ಏನೂ ಮಾಡಲಿಲ್ಲ. ಕ್ಲಾಸಲ್ಲಾದಮೇಲೆ ಒಂದು ನೇಲ್ ಆರ್ಟ್ ಕೂಡ ನಾನು ಮಾಡಿಸ್ಕೊಳಕ್ಕೆ ಹೋಗಲಿಲ್ಲ. ಫುಲ್ಲು ನಂದು ಏನೋ ನೇಲ್ ಬೆಡ್ ಇದೆ, ಅದು ಫುಲ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸ್ವಲ್ಪ ಮಾಡಿ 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 ಪ್ರಾಕ್ಟೀಸ್ ಮಾಡಿದ್ರೆ ಹಂಗೆ ಅಲ್ವಾ. ಸೊ ನೈಲ್ ಬೆಡ್ಡೆಲ್ಲ ಸ್ವಲ್ಪ ಹಾಳಾಗಿತ್ತು, ಹಾಗಾಗಿ ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ. ಇವಾಗ ಮಾಡ್ಕೊಳ್ಳೋಣ ಅಂಥೇಳಿ. ರೆಡ್ ಹೋದರೆ
ಆ್ಯಕ್ಚುಲಿ ನನ್ನ ತಂಗಿದು ಹಾಳು ಮಾಡಿದ್ದೆ ಅಂತ ಹೇಳು.
ಅವಳದು ಕೂಡ ಹಾಳು ಮಾಡಿದ್ದೆ. ಸೊ ಇವತ್ತು ರೆಡ್ಗೆ ಹೋದರೆ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಅಂತ ಪ್ಲ್ಯಾನ್ ಇದೆ. Let's see. ಸ್ಯಾರಿಗೆಲ್ಲ ರೆಡ್
ಸ್ಯಾರಿ ಹಾಕೊಂತ ಇಲ್ಲ ಗೈಸ್ ನಾನು, ಹಾಫ್ ಸ್ಯಾರಿ.
ಇಲ್ಲಿ ನೋಡಿ ನೀಟಾಗಿ.
ಸೊ ಹೇಗೆ ಬರುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಹೇಗೆ ಮಾಡ್ತೀನಿ ಅಂತ ತೋರಿಸಲ್ಲ, ಹೇಗೆ ಬರುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ. ಸೊ ಗೈಸ್, ಇದು ನೆಕ್ಸ್ಟ್ ಡೇ ವ್ಲಾಗ್. ಸೊ ಇವತ್ತು ನಾವು ಮೇಕಪ್ಗಂತ ಬಂದಿದ್ದೀವಿ. ಸೊ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಆ್ಯಂಡ್ ದೀಪಕ್ಕೆ ಹೂವು ಬೇಕು, ನಾಳೆ ಊರಬ್ಬ ಸ್ಟಾರ್ಟು. ಸೊ ಹಂಗಾಗಿ ಹೂವು ಎಲ್ಲ ಬೇಕು, ತೊಗೊಂಡು ಹೋಗೋಣ ಅಂದ್ಬಿಟ್ಟು. ಸೊ ಯಾ, ಗಾನವಿ ಅವ್ರು ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ ಅಂದರೆ ಮಾಡ್ತಾರೆ ಗೈಸ್, ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅದಕ್ಕೆ.
ಇಂಟ್ರೆಸ್ಟ್ ಅಲ್ಲ, some personal issue, serious personal.
yeah, ಅಷ್ಟೇ. ಇವಾಗೆಲ್ಲ ವ್ಲಾಗ್ ಮಾಡೋ ಅಷ್ಟು ಟೈಮು ಆಗಲಿ ಇಂಟ್ರೆಸ್ಟು ಇಲ್ಲ ಅಷ್ಟೇ ಗೈಸ್.
ಇಂಟ್ರೆಸ್ಟು ಇಲ್ಲ.
ಸೊ ಗೈಸ್, ಇವಾಗ ನಾವು ಮನೆಗೆ ಬಂದಿದ್ದಾಯ್ತು. ಆ್ಯಂಡ್ ಇವಾಗ ನಮ್ಮ ಅಕ್ಕ ನೇಲ್ ಆರ್ಟ್ ಮಾಡ್ತಾ ಇದ್ದಾಳೆ. ಇವಳು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡ್ತಾ ಇರೋದು. ನನಗೆ ಕ್ಲಾಸಾಗ ಒಂದ್ಸರಿ ಮಾಡಿದ್ದಲ್ಲರೇ, ಒಂದೇ ಒಂದ್ಸರಿ, ಎರಡು ಸರಿನಾ?
ಹ್ಞೂ, ಎರಡು ಸರಿ. ರೈಟ್ ಹ್ಯಾಂಡ್ ಇಲ್ಲ, ಒಂದೇ ಸತಿ.
ಒಂದೇ ಸರಿ, ಏ ಎರಡು ಸರಿ.
ಹೌದಾ?
ಅಕ್ರೆಲಿಕ್ ನಾನು ಮಾಡಿಸ್ಕೊಂಡಿಲ್ಲಲ್ಲ. ಹೌದು, ಆ್ಯಕ್ಚುಲಿ ನಾನು ಹೇಳ್ಬೇಕಂತಂದರೆ ಫಸ್ಟ್ ಟೈಮ್ ನಾನು ಫುಲ್ ನೇಲ್ಸ್ಗೆ ಮಾಡಿಕೊಂಡು ಇಕ್ಕೊಳ್ತಾ ಇರೋದು ಫಸ್ಟ್ ಟೈಮ್ ಇವಾಗ ನಾನು.
ಹ್ಞೂ, ಒಂದೇ ಕೈಗೆ ನಾನು ಮಾಡ್ಕೊಂಡಿದ್ದು.
ಸೊ ಅಕ್ರೆಲಿಕ್ ಬಂದು ನಾನೇ ಫಸ್ಟ್ ಟೈಮ್ ಗೈಸ್ ಮಾಡ್ಕೊತಾ ಇರೋದು ಸೀರಿಯಸ್ಲಿ. ಇವರಿಬ್ರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಕ್ಕೊಂಡು.
ಬೇರೆಯವ್ರು ಮಾಡೋಕೆ ಚೆನ್ನಾಗಿರುತ್ತೆ.
ಸೊ ಯಾ, ನನ್ಗೆ ಇವಾಗೇ ಬೇಡ ಬೇಡ ಅಂದರೂ ಹೆಂಗೆ ಪಿಂಪಲ್ಸ್ ಬರ್ತಾಯಿದೆ ನೋಡಿ ಗೈಸ್. ಊರಬ್ಬಕ್ಕೆ ಗಿಫ್ಟ್ ಇದು. ಕಳೆ ಇಲ್ಲೋಡು, ಇಲ್ಲೋಡು, ಫುಲ್ ಗುಳ್ಳೆ.
ದೃಷ್ಟಿಕ.
ಇದು ತೋರಿಸ್ತೀನಿ ರೀ, ಈ ಕೈ ಇರೋಗನ ಒಂದು ನಿಮಿಷ.
ಚಿನಿ. ಆ ಮಮ್ಮಿ, ನಿಂಗೆ ಬೇಕಂದ್ರೆ ತರಿಸು ಕೊಡೆ.
ಮೈ ಹಾರ್ಟೆಸ್ಟ್
ಮಾಡಿದ್ರೆ ತಿಂತೆ. ಓಯ್ ಬಗ್ಗೆಲೇ.
ನೋಡಿ ಗೈಸ್, ಕ್ಲೈಂಟ್ಸ್ನ ಹೆಂಗೆಲ್ಲ ಬೈತಾರೆ ಬಗ್ಗೆಲೇ ಅಂತ.
ಕ್ಲೈಂಟ್.
चल सकती है, लो कुड़ी चल चलिए चल ओके।
ಇವಳು ಬಿಟ್ಟು ಪೋಸ್ಗಳು ನೋಡೋದೇ ಸರ್ ಹೋಗೋದು.
ಅಮ್ಮ, ಟ್ಯಾಬ್ಲೆಟ್ ಚೇಂಜ್ ಮಾಡಿಕೊಟ್ಟಿದ್ದಾರೆ, ತಗೋ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ನೆಕ್ಸ್ಟ್ ವ್ಲಾಗ್ಸ್ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಬಾಯ್.